ಆರ್ಸಿಬಿ ತಂಡಕ್ಕೆ ಬಿತ್ತು ದೊಡ್ಡ ಹೊಡೆತ, ನಾಯಕ ರಜತ್ ಪಾಟಿದಾರ್ಗೆ ಇಂಜುರಿ. ರಜತ್ಗೆ ಏನಾಯಿತು ಗೊತ್ತಾ? ಮುಂದಿನ ಪಂದ್ಯಗಳು ಅವರು ಆಡೋದಿಲ್ಲ, ಡೌಟ್ ಅಂತಾನೆ ಹೇಳ್ತೀನಿ. ಕೈಗೆ ಗಾಯ ಆಗಿದೆ ಗುರು. ಪಂಜಾಬ್ ಡೆಲ್ಲಿ ಮ್ಯಾಚು, RCB Lucknow match suspend ಆಗಿದೆ, ನಿಮಗೆ ಗೊತ್ತು. ipl 2025ನ ಮೇ 16ನೇ ತಾರೀಕಿಂದ ಮತ್ತೆ ರೀಸ್ಟಾರ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. rajat Patidar ಅವರಿಗೆ ಗಾಯ ಆಗಿದೆ, ಫಿಂಗರ್ ಇಂಜುರಿ ಆಗಿದೆ. ಮುಂದಿನ ಪಂದ್ಯಗಳು ಅವರು ಆಡೋದು ಡೌಟು. ರಿಮೈನಿಂಗ್ ipl matches May 16ರಿಂದ 30ನೇ ತಾರೀಕು ಗಂಟ ನಡೆಯುತ್ತೆ. ನಾಯಕ ರಜತ್ ಪಾಟಿದಾರ್ಗೆ ಇಂಜುರಿ ಆಗಿದೆ, ಅದು ಆರ್ಸಿಬಿ ತಂಡಕ್ಕೆ ಬಿದ್ದಿರುವ ದೊಡ್ಡ ಹೊಡೆತ. ಶೆಡ್ಯೂಲಲ್ಲಿ ಬದಲಾವಣೆ ಆಗಿದೆ, ನ್ಯೂ ಶೆಡ್ಯೂಲ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಸಖತ್ತಾಗಿರುತ್ತೆ ಗುರು ನ್ಯೂ ಶೆಡ್ಯೂಲು. ಬೆಂಗಳೂರು, ಹೈದರಾಬಾದ್, ಚೆನ್ನೈಯಲ್ಲಿ ipl remaining ಮ್ಯಾಚಸ್ನ ಆಡೋದಕ್ಕೆ ರೆಡಿಯಾಗಿದ್ದಾರೆ. ಫೈನಲ್ ಮ್ಯಾಚು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪ್ಲಾನ್ ಮಾಡ್ತಾ ಇದ್ದಾರೆ BCCI. ಇವತ್ತು ಶೆಡ್ಯೂಲ್ ರಿಲೀಸ್ ಆಗುತ್ತೆ. ಆರ್ಸಿಬಿ ತಂಡಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಹೇಜಲ್ವುಡ್ ರಿಲೇಟೆಡ್ ಕೂಡ ಬಿಗ್ಗೆಸ್ಟ್ ಅಪ್ಡೇಟ್ ನಮಗೆ ಸಿಕ್ಕಿದೆ. ರಜತ್ ಪಾಟಿದಾರ್ಗೆ ಇಂಜುರಿ, ಮುಂದಿನ ಮ್ಯಾಚ್ ಆಡೋದು ಡೌಟ್, ಲಕ್ನೋ ವಿರುದ್ಧ ಆಡೋದಿಲ್ಲ ಅಂತ ಹೇಳ್ಬೋದು. ಆರ್ಸಿಬಿ ತಂಡಕ್ಕೆ ಕ್ಯಾಪ್ಟನ್ ಯಾರಾಗ್ತಾರೆ? ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ತೊಗೊಂಡ್ರೆ ಸಾಕತ್ತಾಗಿರುತ್ತೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, ನಾಯಕ ರಜತ್ಗೆ ಇಂಜುರಿ ಆಗಿದೆ, ಆರ್ಸಿಬಿ ತಂಡಕ್ಕೆ ವಿರಾಟ್ ಕ್ಯಾಪ್ಟನ್ ಆಗ್ತಾರಾ ಆಗಲ್ವಾ ನೋಡೋಣ.